ಹಾಯ್ ಮಾತೆಗೆ ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತೆರಿಗ್ಲ ಸ್ವಾಗತ. ಯಾರು ಪೌಡ್ರ್ ಪೂರ ಪಾಡ್ದು ಪಿದಡ್ನಿ ಬಾಲೆನ್ ಲೆತೊಂಬರ್ಕ ಬಂದು ಅಂಡ ಹಬ್ಬಿ ಪಂಡೇರು ಯಾನ್ ಲೆತೊಂಬರ್ಪೆ ಬಂದು ಅಂಚಾದ್ ತಿಂಡಿಲೆಜ್ಜಿ ಬೊಕ್ಕಲ ಖುಷಿ ಅಣ್ಣ ಎಂಕ್ ಲೆತ್ತೊಂಬಲೆ ಪಂಡ್ಯಾನ್. ತಿಂಡಿ ದೆತ್ತು ಕೊರ್ಪೆರೆ ಇಜ್ಜಂದು ಯಾನ್ ಎಕಡ್ ಮಧ್ಯಾಹ್ನ ಬಂತೆ ತಿಂಡಿ ಇಜ್ಜಿ ಬಂದು ಈ ತರೆಗ್ ಐತ ಬಗ್ಗೆ ನೆನಪುಂಡ ಇಜ್ಜಂದು ಗೊತ್ತುಜ್ಜಿ. ಅಂಚ ಮಧ್ಯಾಹ್ನ ಕೊಡೆದ ರಡ್ಡ್ ಮೀನಿತ್ತನ್ ಬಂಗುಡೆ ಐಕ್ ಮುಂಚಿ ತೊಡಿ ಪಾಡ್ದು ಫ್ರೈ ಮಲ್ತದು ಒಣಸ್ ಮಲ್ತ. ಅಯ್ಯಾಗ ಮೀನು ಕಂದೇರು ಯಾನ್ ರಡ್ಡ್ ನೀರು ಮೇರೆಗ್. ಯಾನ್ ಒಂಜಿ ಚಿಕನ್ದ ರೆಸಿಪಿ ತೂದಿತ್ತೆ, ಚಿಕನ್ ಕನ್ಲೆಂದು ಬಂದಿತ್ತೆ. ಐಕ್ ಎಂಚಿನ ಪೂರ ಸಾಮಾನು ಪೂರ ಪಾಡ್ನು ಪೂರ ಯಾನ್ ಥಿಂಕ್ ಮಲ್ದಿತ್ತೆ. ಉಬಿನೀರ್ಲ ನಿಂಗೆ ಯಾನ್ ಚಿಕನ್ ಮಲ್ಪುನು ಅಂತ ತೂನಗ ಮೀನು ಪತ್ತೊಂಬೈದೇರು. ಮೀನ್ಲ ಬಂಗುಡೆ ಬೂತಾಯಿ ಇಜ್ಜಂದೆ ಬೇತೆ ಊಲ ಕನಪುಜೆರ್ ಆರ್ ಮೀನು ಬಂಗುಡೆ ಬೂತಾಯಿ ಇಪ್ಪುನು ಮಾರ್ಕೆಟ್. ಬೇತೆ ಮೀನು ಎಂಕುಲು ಎಂಕ್ಲ ವ್ಲಾಗ್ ಬೇತೆ ಮೀನು ನಿಕುಲು ತೂತಾರ ಪಲ್ಲೆ. ಒಂಜ ಎಟ್ಟಿ ತಿನ್ಪಿನಿ, ಒಂಜ ಬಂಗುಡೆ, ಒಂಜ ಬೂತಾಯಿ, ಈತೆ ಈತೆ ಮೀನು ಇತ್ತಂದೆ ಎಂಕ್ಲ ವ್ಲಾಗುಡು ಒವು ಮೀನ್ಲ ಇಜ್ಜಿ. ಅಂಚಾದ್ ರಡ್ಡ್ ನೀರು ನೀರೆಗ್ ಮಾರ್ಕೆಟ್ ಬಂಗುಡೆ ಬೂತಾಯಿ ಮಾತ್ರ ತೋಜುನ ಬೇತೆ ಓಲು ತೋಜುಜ ಅಂದ್. ಅಂಚ ಬೂತಾಯಿ ಪತ್ತ ಬೈದೆರ್. ಬೆಚ್ಚಾಪುಂಡು ಎಂಕ್. ಅತ್ ಮೀನು ಇಷ್ಟ ಎಂಕ್ ಆಂಡ ಒರಾಲ ಒಂಜೇ ಬಗೆತ ಮೀನು ಇಂಚಿನ ತಿನ್ಪಿನಿ, ಐಕ್ ಬೇತೆ ಆಂಡಲ ಮೀನು ಇಜ್ಜ ಆರ್ ಪನ್ಪೆರ್ ಎಂಕ್ ನಿಕ್ಕ್ ಕೊಡ್ಡೆ ಆಪುಜಿ ಕಲ್ಲೂರು ಆಪುಜಿ ನಿಕ್ಕ್ ಅಂದ್ ಪನ್ಪೆರ್. ಆಂಡ ಎಂಕ್ ಕೊಡ್ಡೆ ಕಲ್ಲೂರು ನಿಜವಾದ್ ಎಂಕ್ ಇಷ್ಟ ಇಜ್ಜಿ. ಫ್ರೈ ಕೆಡ್ಡೆ ಆಪುಂಡು ಬಟ್ ಎಂಕ್ ಇಷ್ಟ ಇಜ್ಜಿ ಅವು ದಾದನ ಚಪ್ಪೆ ಮೀನು. ಆಂಡ ಬಂಗುಡೆ ಬೂತಾಯಿ ಬುಡ್ದು ಇತ್ತೆ ಮಾರ್ಕೆಟ್ ಇರ್ ಇರ್ಪೆ ಯಾನ್ ಮುರಾನಿಂಚ ಪನೊಂದುಲ್ಲೆ ಇರ್ಪೆ ಪಂತ ಪಲ್ಲೆಂದು ಇರ್ಪೆ ಕಂದಿಜೆರ್ ಮೇರ್ ಇರ್ಪೆ ಇಜ್ಜಿಗೆ ಇಂಚಿನ ಪತ ಮೈದುವೆರ್. ಅಂಚ ಬೂತಾಯಿ ಕನದೆರ್ ಫ್ರಿಜ್ ದೀತೆ ಗಂಜಿ ಮಲ್ದೆ ನಾನು ಇತ್ತೆ ಐನ್ ಕಬಿಡೋಡು. ಮಧ್ಯಾಹ್ನ ಫ್ರೈ ಕಂದು ಗಂಜಿ ಮಲ್ತೀನಿ, ಇತ್ತೆ ಅವೆನ್ ಕಬಿಡೋಡು. ಓಕೆ ಆಯನ ಬಾಲೆ ಬತ್ತಿ ಒಕ್ಕಾಯಗ್ ಚಾ ದಿಯೋಡು. ತಿಂಡಿ ದಾದ ಬತ್ತಾರ್ಪೆರಂದು ಗೊತ್ತುಜಿ. ಆಯಗ್ ತುಪ್ಪ ದೋಸೆ ಪತ್ತೊಂಬರುವೆರ್. ಬೆದ್ರ ಸೂಪಾಡ್ಕ ಫಸ್ಟ್ ಫಸ್ಟಿಗೆ ಏನು ಬೆಂದಿರು ಸೂಪಾಡ್ಯ ಬೆಂದಿರು ಸೂಪಾಡ್ಲಕನೆ ಹಸ್ಬೆಂಡ್ ಬಾಲೆಲ್ಲ ತೊಂಬತ್ತೇರು.
ನಿಕ್ಕಂದಿಲ್ಲ.
ಆ ಅಪ್ಪೆ ಬಂಜಿಜ್ಜ ಮಗಕ್ ಮಾತ್ರ ಬಂಜ ಅಂದ್ ನನಗೆ ತಿನಿಯರ ಕಂದೇರು.
ನಿಕ್ಕಂದಿ. ಅವು ಆಯನ ಓರಿ ಉಣ ಪೊರ್ಗಿನ್.
ಮಸಾಲೆ ದೋಸೆ ಅತ ಗಹನ ಮಮ್ಮಿಗೆ ದಾನೆ ನಿಕ್ ಮಮ್ಮಿಗ್ಲ ಬೋರ್ಡ್ ಪಂಡ್ರೆ ಆಯ್ಜಾ?
ಅಂದು.
ಹಾಂ,
ಸ್ಕೂಲ್.
ನೀನಲ್ಲಿ ಈ ಹೋಟೆಲ್ ಪೋಯ್ಜನಾ?
ಇಜ್ಜಿ.
ಹಾಂ, ಡ್ಯಾಡಿ ಕಂತಿನ ಅಡೆಗ್.
ಬೊಕ.
ಹಾಂ, ಗಹನಗ್ ತುಪ್ಪ ದೋಸೆ ಎಲ್ಲ ಸಾಂಬಾರ್ಲ. ಮಗಕ್ ಕಂದೇರು, ಅಪ್ಪೆಗ್ ಕದ್ದಿಜೇರು. ಆರು ಚಿಂಟುನು ಶಾಲೆಗ್ ಇಲ್ಲಿ ಮನ್ನಾಗನೆ ಪದಾರ್ಥರಿಗೆ ಅಲ್ಪಡ್ದೆ ಬರಲಿ ಅದೇ ಚಿನ್ನ ಕೂಡ ಪೇಂಟೆ ಪೋದು ಹೋಟೆಲ್ ಕನಾಂಡ ಅರೆಗ್ ಮಸ್ತ್ ಲೇಟ್ ಆಪುಂಡು ಐಕೋಸ್ಕರ. ಗಾನ ಹೆಂಗೆ ಕೊರ್ಪಿಜಾರ ಫಸ್ಟ್ ಬೈಟ್?
ಕೊರ್ಪೆ.
ಇರ್ ಕೈ ಮಾತ್ರ ದೆಕ್ಕಿನ ಮೋನೆಗಿಜಾರ ಗುಮೆ. ಏಯ್ ನೆರ್ಪೇರು ಅಲ್ಲ ಮಾತಿಲ್ಲ ನೆರ್ಪೇರು ನೀಕಲ. ಗಾನ್ ಗಾನ ಮೋನೆ ದೆಕ್ಕೀಜೆ ಕೈ ದೆಕ್ಕಿನಿ ಮಾತ್ರ. ಆ ಪೋ ಪೋ ಬಲ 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 ಬಲ. ಓಕೆ, ಅವ್ನು ಚಾ ತುಕ ಇಂಚಿನ ಆತನ. ಬಲ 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 ಕಮ್. ಚಾಲ ರೆಡಿ ಆವೊಂದುಂಡು. ಸ್ವಲ್ಪ ಮೀನು ತುಕ ಎಂಕ್ ಮೀನು ಫ್ರೆಶ್ ಇಜ್ಜಿಂದ ಆಪುಂಡು ಮಧ್ಯಾಹ್ನ ತೂನಗನೆ. ಹಾಂ, ಮೀನು ಫ್ರೆಶ್ ಉಂಡು. ಎನೆ ಕಡಿನೇ ಒಂಜಿ ಮೀನು ತೂದು ಮೀನು ಫ್ರೆಶ್ ಇಜ್ಜಿಂದು, ಬಟ್ ಫ್ರೆಶ್ ಉಂಡು. ಬಟ್ ಒಂದು ಎಡ್ಡೆ ಉಂಡು. ಓಕೆ, ಚಾ ಪರ್ದು ನನ್ನ ಮೀನ್ದ ಗಸಿ ಮಲ್ಪೊಡು. ಮೀನ್ದ ಗಸಿ ನಾನು ಶೇರ್ ಮಲ್ಪುಜಿ ದಾಯೆ ಪಂಡ ಎನ್ನ ವ್ಲಾಗ್ಡ್ ಅಪ್ಲೋಡ್ ಆತು ನಾವು ಬೂತಾಯಿ ಮೀನ್ದ ಗಸಿ, ಐಕ್ ಯಾನ್ ಶೇರ್ ಮಲ್ಪುಜಿ. ಚೂರು ಒಂತೆ ಪಾಡ್ದು ಯಾನ್ ಗಸಿ ಮಲ್ಪುನು. ಬೊಕ್ಕ ಗಂಜಿ ಮಲ್ದಿತ್ತೆ ಐನಿತ್ತೆ ಕಬಿಡೋಡು ನೆಡ್ದೀದು ಗ್ಯಾಸ್ ದೀದ್ ಒಂಚೂರು ಕಬಿಂಡ ನುಪ್ಪಾಪುಂಡು. ಓಕೆ, ಯಾನ್ ಬೇತೆ ದಾಲ ಜನ ವ್ಲಾಗ್ಗಳು ಈತೆ ಸಿಂಪಲ್ ವ್ಲಾಗ್. ಕೆಲವರಿಗೆ ಖುಷಿ ಆಪುಂಡು, ಕೆಲವರು ಬೋರ್ ಆಪುಂಡು, ದಾಲ ವ್ಲಾಗ್ ಇಜ್ಜಿ. ಓಕೆ, ಯಾನ್ ನಿಕ್ಲೆಗ್ ಚಾಪುರ ಪರ್ದು ತಿಕ್ವೆ.
ಚಾಪುರ ಪರ್ದ್ ಮೀನ್ ಮಂತುದು ಕಜ್ಜಿ ಪೂರ ರೆಡಿ ಆಂಡ್, ಮೀನ್ದ ಸಾರು ರೆಡಿ ಆಂಡ್. ನಿಕ್ಲೆ ತೋಜು ಮುಲ್ಪ ತೆತ್ತಿ ಇಪ್ಪುನು ಬೇತೆ ದಾಲ ಇಜ್ಜಿಂದ್. ಮಸ್ತ್ ತೆತ್ತಿ ಇತ್ತುಂಡು ಬೂತಾಯ್ಡ್ ಪತ್ತ್ ಬೂತಾಯಿ ಇತ್ತುಂಡು, ಪತ್ತ್ ಮೀನುಡ್ಲ ತೆತ್ತಿ ಇತ್ತುಂಡು, ಅಂಚಾದ್ ಖುಷಿ ಆಂಡ್. ತೆತ್ತಿ ಎನ್ನ ಫೇವ್ರೇಟ್ ಏಪಲ. ಓಕೆ, ಐದೊಕ್ಕ ಎಂಕ್ ವ್ಲಾಗ್ ಕಂಟಿನ್ಯೂ ಮಲ್ಪರೆ ಆಯ್ಜಿ. ಯಾನ್ ನೇ ಈ ವ್ಲಾಗ್ನ ಎಲ್ಲ ಕಾಂಡೇರ್ದೊಕ್ಕ ಕಂಟಿನ್ಯೂ ಮಲ್ತೊಂದುಲ್ಲೆ. ಹಾಯ್, ಗುಡ್ ಮಾರ್ನಿಂಗ್ ಮಾತ್ರೆಗ್ಲ. ಕಾಂಡಾತಂಡು ಗಂಟೆ ಆಜಾತಂಡು, ಕತ್ತಲೆ ಬೊಲ್ಪಾತಿಜಿ. ಯಾನ್ ಮುಲ್ಪ ಕೋಡೆ ನೈಟ್ ಅರಿ ಪಾಡ್ದಿತ್ತೆ ಅಡ್ಡಿಗ್. ಕಪರೊಟ್ಟಿ ಮಲ್ಪುನುಂದಿನ್ಯೆ ಕಪರೊಟ್ಟಿನ ಲಕ್ಕೆ ಸುಮಾರು ಸ ಪೊರ್ತು ತಾಗುಂಡು, ಟೈಮ್ಲ ವೇಸ್ಟ್ ಆಪುಂಡು. ಎನ್ನ ಹಸ್ಬೆಂಡ್ ಕಾಂಡೆ ಆಜರೆ ಏಳು ಗಂಟೆ ದುಲೈ ಪೋಪೆರ್, ಐದುಲೈ ಎಂಕ್ ಅಡ್ಡೆ ಆವೊಡು. ಬಟ್ ಕಾಂಡೆ ಲಕ್ನಗನೆ ಕರೆಂಟ್ ಇಜ್ಜಾಂಡ್, ಅಂಚಾದ್ ಒಂಚೂರು ಲೇಟ್ ಆಂಡ್ ಅಡ್ಡೆ ಮಲ್ಪುನಗ. ಐಕ್ ಕಪರೊಟ್ಟಿ ಆಂಡ ಮಸ್ತ್ ಟೈಮ್ ಪೋಪುಂಡತೆ, ಐಕೋಸ್ಕರ ಯಾನ್ ಮುಲ್ಪ ದೋಸೆ ಮಲ್ತೊಂದುಲ್ಲೆ.
ದೋಸೆಗ್ ರಡ್ಡ್ ಸರ್ತಿ ಯಾನ್ ಬಂದ ಕಡೆದ್ ಪಾಡಿಯೆ. ಗಹನ್ ಲಕ್ಕದಿಜಿ, ಗಹನ್ ಲಕ್ಕೊಡ್ದು ದೋಸೆ ಆವೊಡು. ದಾಯೆ ಪಂಡ ಕೋಡೆದ ವ್ಲಾಗ್ಸ್ಡ್ ಕೆಲವರು ಪಂದಿತ್ತೆರ್ ಗ್ಯಾಸ್ ತಲ್ಪ ಉಂತವೊಡ್ಚಿ ಪಂದ್. ನಿಜ ಎಂಕ್ ಅರ್ಥ ಆಪುಂಡು. ಆಯೆ ಕೇನುಜೆ ಪನ್ನಿನ ಈ ಬರೊಡ್ಚಿ ಕಿಚನ್ ರೂಮ್ ದಡೆ ಬರೊಡ್ಚಿಂದ್ ಪನ್ನಲ ಕೇನುಜೆ. ಅಂಚಾದ್ ಆಯೆ ಬರೊಡ್ದುಂಬೆ ಯಾನ್ ದೋಸೆ ಮಲ್ಪೊಡು. ಮೂಲು ಒಂಜಿ ಗ್ಯಾಸ್ಡ್ ಯಾನ್ ಮೀನು ಸಾರು ಬೆಚ್ಚ ದೀತೆ, ಬೊಕ್ಕೊಂಜಿ ಗ್ಯಾಸ್ಡ್ ಬೆಚ್ಚ ನೀರು ದೀತೆ. ಮೀನ್ ಮೀನ್ ಸಾರು ಕೊದಿಲಕನೆ ಯಾನ್ ದೆತ್ತುದು ಮುಲ್ಪ ದೋಸೆ ಮೈತೊಂದುಲ್ಲೆ. ಹಸ್ಬೆಂಡಿಗೆ ಲೇಟ್ ಆಂಡ್, ಐಕೋಸ್ಕರ ಮುಲ್ಪ ಬೇಗ ಬೇಗ ದೋಸೆ ಮೈತೊಂದುಲ್ಲೆ. ಒಂಜಿ ಸೈಡ್ ಬೆಚ್ಚ ನೀರು ಕೊದಿಲಕನೆ ಯಾನ್ ಮುಲ್ಪ ಹಸ್ಬೆಂಡಿಗೆ ಹಾರ್ಲಿಕ್ಸ್ ದೀಯೊಂದುಲ್ಲೆ. ಜೀರಿಗೆ ಪಲ ಪರ್ಪಿನಾರ್, ಬಟ್ ಜೀರಿಗೆ ಖಾಲಿ ಆದಿತ್ತುಂಡು, ಅಂಚಾದ್ ಹಾರ್ಲಿಕ್ಸ್ ಅವು ಪಂಡೇರು. ಅಂಚಾದ್ ಹಾರ್ಲಿಕ್ಸ್ ದ ಮಲ್ಲ ಒಂಜಿ ಕತೆ ದಾದ ಪಂಡ ಎನ್ನ ಮಗೆಕ್ ಹಾರ್ಲಿಕ್ಸ್ ಪಂಡ ದಾದಂದ್ ಗೊತ್ತುಜಿ ನಿಜವಾದ್. ದಾಲ ಕೇನುನಗ ಎಂಕ್ ಕ್ವಶನ್ ಕೇಂಡ ಮಿನಿ ಶಾಲೆದ ಮಿನಿ ಎಂಕ್ ಗೊತ್ತುಜಿ ಪಂಡ ಆಯೆ ಪನ್ಪೆ ಎಂಕ್ ಗೊತ್ತುಜಿಂದ್. ದಾನೆ ಗೊತ್ತುಜಿ ಕಲ್ತ ಈ ಶಾಲೆಡ್ ನಿಕ್ ಕಲ್ಪಜ್ಜೆರ್ ಅಂದ್ ಕೇನಂಡ ಈರ್ ಹಾರ್ಲಿಕ್ಸ್ ಕೊರ್ತಾರ ಅಂದ್ ಪನೊಂದಿತ್ತೆ. ಅಂಚಾದ್ ತುಕ ಹಾರ್ಲಿಕ್ಸ್ ಬರ್ದಾಂಡ್ಲ ಪನ್ಪೆನ ತುಕ ಅಂದ್ ಹಾರ್ಲಿಕ್ಸ್ ಒಂಜಿ ರಡ್ಡ್ ಎಲ್ಯ ಪ್ಯಾಕೆಟ್ ಪತೊಂಬೈದ್ಂಡ್. ಅಂಚಾದ್ ಅವೇನು ಅವು ಎನ್ನುನಗ ಎಂಕ್ ಹಾರ್ಲಿಕ್ಸ್ ದ ಪ್ಯಾಕೆಟ್ ಎನ್ನುನಗ ಎನ್ನಗ ತೆಲಿಕೆ ಬರ್ಪುಂಡು ಆಯನ ಎನ್ನುದು. ಅಂಚ ಹಾರ್ಲಿಕ್ಸ್ ಪನ್ಪುನು ಮಾತ್ರ ಆನಿ ಜೀನಿ ಕಂತಿತ್ತ ಜೀನಿ ಪರ್ನೆ ಇಜ್ಜಿ. ಇತ್ತೆ ಹಾರ್ಲಿಕ್ಸ್ ಅಂಚನೆ ಕೊಂದೀಪಿನ ಮಾತ್ರ ಆಯೆ ಪರ್ಪಿನ ಇಜ್ಜಿ. ಓಕೆ, ಎನ್ನ ಹಸ್ಬೆಂಡಿಗೆ ಮುಲ್ಪ ಹಾರ್ಲಿಕ್ಸ್ ರೆಡಿ ಆವೊಂದುಂಡು. ಹಾರ್ಲಿಕ್ಸ್ ಹಾರ್ಲಿಕ್ಸ್ ಪನ್ಪೆ ಎಲ್ಯ ಪ್ಯಾಕೆಟ್ ಕಂದನ ಪರ್ಪೆನ ತೂಕ ಪಂದ್ ಪರಿಯೇಂಡ ಅವೆನೆ ಕಂಟಿನ್ಯೂ ಮಲ್ಪುನು, ಮಲ್ಲ ಬಾಕ್ಸ್ ಕನಪುನು ಎನ್ನಿಯ. ಓಕೆ, ಹಸ್ಬೆಂಡ್ನ ಹಾರ್ಲಿಕ್ಸ್ ಎಲ್ಲ ತಿಂಡಿಲ ರೆಡಿ ಆಂಡ್. ಆರ್ ನನ ಪೋಪೆರ್ ತಿಂಡಿ ತಿಂದು. ನನ ಎನ್ನ ಮಗೆ ಜೈದೆ ಆಯ್ನ ಲಕ್ಕಾವೊಡು. ಆಯ್ನ ಲಕ್ಕನಾಗ ಆಯ್ನ ಫಸ್ಟ್ ಡೈಲಾಗ್ ಏಪಲ ಉಂದುವೆ. ನಿಕ್ಲೆಲ್ಲಲ್ಲ ಈ ಡೈಲಾಗ್ ಉಂಡಾಂದ್ ಎಂಕ್ ಕಮೆಂಟ್ ಮಲ್ಪುಲೆ.
ಗಹನ ಗಹನ್ ಏ ಗಹನ್ ಗಹನ್ ಲಕ್ಲೆ ಮಗ ಅಕ್ಕಚಿ. Good morning, good morning, good morning, good morning. Gahan ಲಕ್ಲೆ ಅಂದ್ ಶಾಲೆ ಬರಿಜ ಏರು ಬೋಪೆ ಶಾಲೆ ದಾನೆ ದಾನೆ ಏನಕ್ಕೆ ದಾನೆ ಹಾ ನಿದ್ರೆ ಬೈಜ್ಜಿ I ಶಾಲೆ ಜನ ವಾವ್ ಹೋಗಿ log log lock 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 lock. ಹ್ಞೂ ಕಾಣ್ಲಾಕ ಡೈಲಾಗ್ ಉಂದು ನಿನ್ನ ಉಂದು ನಿನ್ನ ಲಕ್ಲೆ ಫ್ರೆಶ್ ಮಂಬುಗ ಪೊಪ್ಪ ಪೋಯಿರ್ ಬಲೆ ಬಲೆ. ಹಾಂ they ದೇಗ್ ವಿಷಯ ವಿಷಯ ಹಾಂ ಲಕ್ಲೆ ಲಕ್ ಲಕ್ ಲಕ್ಕ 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 ಲಕ್ ಬ್ರಷ್ ಮಾಡುವೆ ಹಾಂ, ವೈ ರೀಸನ್ ಬನ್ನೋಡೆ. ಹ್ಞೂ ಹ್ಞೂ ನಿಕೊಂತ ಜಪ್ಪೆರೆ. ಹ್ಞೂ ಆವ ಜೆಪ್ಪು ಇತ್ತಲಕ್ ಇತ್ತಲಕ್.
ಇನಿ ವೆನಸ್ಡೇ, ಇನಿ ಡೇಟ್ ಎತ್ಕೋತುಂಡೆ
ಹ್ಞೂ
ಟ್ವೆಂಟಿ ಫೋರ್.
ಹ್ಞೂ
ದಾದಂದಿ.
ಹ್ಞೂ ಬಲೆ.
ದಾದಂದಿಯಮ್ಮ.
ಏರು.
ಬೆಲ್ಮನ ಬಂದಿ.
ಹಾಂ, ಬೆಲ್ಮನ್. ದಾದಾ.
ಒಂದು.
ಗಹನಗ ತಿಂಡಿ ಪೂರ ಕೊರ್ದಾಯಿ ಬೊಕ್ಕ ಯಾನ್ ಯಾನ್ಲ ಚಾ ಮಲ್ತ್ ಪರ್ದ್ ಆಯನ ಟಿಫಿನ್ ಬಾಕ್ಸ್ ರೆಡಿ ಮಲ್ತೊಂದುಲ್ಲೆ. ಬೆಚ್ಚ ನೀರು ಬೆಚ್ಚ ಚಪ್ಪ ಆಯಿಲಕನೆ ಯಾನ್ ಮುಲ್ಪ ಆಯನ ಬಾಟ್ಲಿಗೆ ದಿಂಜಾವೊಂದುಲ್ಲೆ. ಬೊಕ್ಕ ಆಯಗ್ ಸ್ನ್ಯಾಕ್ಸ್ ಅಂಗಡಿದ ಚಕ್ಕುಲಿ ಪಾಡೊಂದುಲ್ಲೆ ಯಾನ್. ಅಂಚ ಟಿಫಿನ್ ಬಾಕ್ಸ್ ರೆಡಿ ಆಂಡ್. ಗಹನ್ಲ ರೆಡಿ ಆಯೆ, ಯಾನ್ಲ ಆಯನ ಶಾಲೆಲ ಪೋವೊಂದುಲ್ಲೆ.
ಎಂಕ್ ಸ್ಕೂಲು ಪಿದಡಿಯ. ಗಾನ್ ಗೋಡೆ ಬೊಡ್ಚಾ?
ಬೋಡು
ಬೊಡ್ಚಿತ್ತ ಬಲಿಕಿರುಳ್ಳತ ಹೋಯ್. ಓಕೆ, ಎಂಕುಲ್ಲ ಶಾಲೆಗೆ ಪಿದಡಿಯ. ಗಾನ್ಲ ರೆಡಿಯ. ಗಾನ, ಹಾಯ್ ಹೇಳು, ಹಾಯ್ ಹೇಳು.
ಹಾಯ್.
ಗುಡ್ ಮಾರ್ನಿಂಗ್ ಮಾತಿರಗ್ಲ ಬನ್ನಿ.
ಗುಡ್ ಮಾರ್ನಿಂಗ್.
ಮೂಲ್ ತಿರ್ಗೋಡು.
ಗುಡ್ ಮಾರ್ನಿಂಗ್ ಮಾತಾಡ್ತಾ.
ಎಂಕಲ್ನ ತುಯ್ಯಾರು ಕೊಡೆ ಬಯ್ಯಾರ್ದಿನಿ ಕಾಣೆ ಮುಟ್ಟ ಬ್ಲಾಗ್ಸ್ ಇಂಚೆನೆ ಇಪ್ಪುನು ಮಾತಿರ್ನ ಇಲ್ಲಲ್ಲ ಇಂಚೆನೆ ಬಂದೇನು ವ್ಯಾನ್ ಅಂಚ. ಓಕೆ, ನನ್ನ ಬಾಲೆಗೆ ಶಾಲೆಗೆ ಬುಡ್ದು ಒಂಚೂರು ಕುಂಟರ್ದರೆ ಸುಮಾರುಂಡು, ಕುಂಟರ್ದು ಬಾಡೋಡು ಇನಿ ಒಂಜಿ. ಅಂಚದು ಇನಿತ ಈ ವ್ಲಾಗ್ ಕೋಡೆದಲ್ಲ ಇನಿತಲ್ಲ ವ್ಲಾಗ್ ಈತೆ ಎಂಡ್ ಮಲ್ತೊಂದುಲ್ಲಾನು. ಬಾಯ್.
ಬಾಯ್.